ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Yuvapadukone. ಇವತ್ತಿನ ಈ ಒಂದು ಘಟನೆ ತುಂಬ ಥ್ರಿಲ್ಲರ್ ಆಗಿರುತ್ತೆ ಹಾಗೂ ಇಂಟ್ರೆಸ್ಟಿಂಗ್ ಕೂಡ ಆಗಿರುತ್ತೆ. ಈ ಒಂದು ಘಟನೆ ಒಂದು ಸುಂದರವಾದ ಮನೆ ಹೇಗೆ ಭೂತದ ಮನೆಯಾಗಿ ಪರಿವರ್ತನೆ ಆಗುತ್ತದೆ ಎಂಬುದೇ ಈ ಒಂದು ಸ್ಟೋರಿ. ಹೌದು, ಇಬ್ಬರು ಸ್ನೇಹಿತರು ತುಂಬ ಆತ್ಮೀಯ ಗೆಳೆಯರ ಈ ಒಂದು ಕಥೆ ಇದು. ರಾಜೀವ್ ಹಾಗೂ ಗಂಗಾಧರ್ ಎನ್ನುವರು ಇಬ್ಬರು ಸ್ನೇಹಿತರಾಗಿರ್ತಾರೆ. ಈ ರಾಜೀವ್ ಎನ್ನುವರು ತಮ್ಮದೇ ಸ್ವಂತ ಮನೆಯನ್ನು ಸುಂದರವಾಗಿ ಕಟ್ಟಿರ್ತಾರೆ. ಗಂಗಾಧರ್ ಎನ್ನುವನು ಹೊರದೇಶದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಒಂದಿನ ಆತ ತನ್ನ ಸ್ವಂತ ಊರಿಗೆ ಬಂದಾಗ ರಾಜೀವ್ನ ಮೀಟ್ ಮಾಡೋಕೆ ಬರ್ತಾರೆ. ರಾಜೀವ್ನ ಮೀಟ್ ಮಾಡೋಕೆ ಬಂದವನು ಆತನು ಕಟ್ಟಿಸಿರುವಂಥ ಆ ಒಂದು ಮನೆಯನ್ನು ನೋಡಿ ತುಂಬ ಮೋಹಕ್ಕೆ ಒಳಗಾಗ್ತಾನೆ. ಅದಾದ ನಂತರ ಈ ಒಂದು ಮನೆಯನ್ನು ನನಗೆ ಕೊಟ್ಬಿಡು ರಾಜೀವ್, ನಾನು ನಿನಗೆ ದುಡ್ಡನ್ನು ಕೊಡ್ತೇನೆ ಎಷ್ಟು ಬೇಕಾದರೂ ಎನ್ನುವುದಾಗಿ ಹೇಳ್ತಾನೆ. ಆಗ ರಾಜೀವ್ ಒಂದು ಮಾತನ್ನು ಹೇಳ್ತಾರೆ, ಗೆಳೆಯ ಇದು ನಿನ್ನ ಮನೆ ಇದ್ದ ಹಾಗೆ, ನೀನು ಯಾವಾಗ ಬೇಕಾದರೂ ಬಾ, ಎಷ್ಟು ದಿನ ಬೇಕಾದರೂ ಇರು ಎನ್ನುವುದಾಗಿ ಹೇಳ್ತಾರೆ. ಆದರೆ ಗಂಗಾಧರ್ಗೆ ಅದು ಬೇಕಾಗಿಲ್ಲ, ಇದು ನನಗೇ ಬೇಕು, ನನ್ನ ಸ್ವಂತ ಹೆಸರಿಗಾಗಬೇಕು ಎನ್ನುವುದು ಆತನ ಮನಸ್ಥಿತಿದಾಗಿತ್ತು. ಆದರೆ ರಾಜೀವ್ನ ಪದೇ ಪದೇ ಕೇಳ್ತಾನೆ ಕೇಳ್ತಾನೆ. ಒನ್ ಡೇ ಗಂಗಾಧರ್ ಆ ಒಂದು ದಿನ ರಾತ್ರಿ ಆತನ ಮನೆಗೆ ಬರ್ತಾನೆ. ತುಂಬ ಕುಡ್ದಿರ್ತಾನೆ. ಮತ್ತೆ ಅದನ್ನೇ ಪ್ರಶ್ನೆಯನ್ನ ಮಾಡ್ತಾನೆ ರಾಜೀವ್ ಹತ್ರ. ಕೊನೆಗೆ ರಾಜೀವ್, ಎಷ್ಟು ದಿನ ಬೇಕಾದರೂ ಇರು, ಈ ಮನೆ ನನ್ನ ಹೆಂಡತಿ ಹಾಗೂ ನಾನು ಈ ಒಂದು ಮನೆಯಲ್ಲಿ ಕಳೆದಿರುವ ನೆನಪುಗಳು ತುಂಬಾನೇ ಇದೆ ಎಂಬುದಾಗಿ ಹೇಳ್ತಾನೆ. ಕೊನೆಗೆ ಗಂಗಾಧರ್ ಮಾತಿಗೆ ಮಾತಾಗಿ ರಾಜೀವ್ನ ತಲೆಗೆ ಒಂದು ರಾಡಿಂದ ಹೊಡಿತಾನೆ. ರಾಜೀವ್ ಕೆಳಕ್ಕೆ ಬೀಳ್ತಾನೆ, ಸತ್ತು ಹೋಗ್ತಾನೆ. ಅಲ್ಲಿಗೆ ಓಡ್ ಬಂದಂತಹ ರಾಜೀವ್ನ ಹೆಂಡತಿ ಹಾಗೂ ಮಗು ಅವರಿಬ್ಬರನ್ನು ಕೂಡ ಈತ ಸಾಯಿಸ್ತಾನೆ. ಕೊನೆಗೆ ಆ ಒಂದು ಮನೆಯ ಬೇಸ್ಮೆಂಟ್ ಒಳಗೆ ಆ ಮೂರು ಡೆಡ್ ಬಾಡಿಯನ್ನು ಹೂತಾಕಿರ್ತಾನೆ. ಸೊ ಅದಾಗಿ ಸ್ವಲ್ಪ ವರ್ಷಗಳ ನಂತರ ಗಂಗಾಧರ್ ಅದೇ ಒಂದು ಮನೆಯಲ್ಲೇ ವಾಸವಿರ್ತಾನೆ. ಸುಮಾರು ದಿನಗಳ ನಂತರ ಒಬ್ಬನೇ ಡ್ರಿಂಕ್ಸನ್ನು ಮಾಡ್ತಾ ಕೂತ್ಕೊಂಡಿರ್ತಾನೆ. ಆ ಒಂದು ಮನೆಯಲ್ಲಿ ವಿಚಿತ್ರವಾದ ಶಬ್ದಗಳು, ಬಿರುಗಾಳಿಯಂತೆ ಗಾಳಿ ಬೀಸೋಕೆ ಶುರುವಾಗುತ್ತೆ, ಕಿಟಕಿ ಸದ್ದುಗಳಾಗುತ್ತೆ, ಹೊರಗಡೆಯಿಂದ ಯಾರೋ ಡೋರ್ ನಾಕ್ ಮಾಡಿದಂತೆ ಆಗುತ್ತೆ. ಗಂಗಾಧರ್ ಸಡನ್ ಆಗಿ ಎದ್ದು ಯಾರು ಯಾರು ಎನ್ನುವುದಾಗಿ ಕೇಳ್ತಾನೆ. ಈತನಿಗೆ ನಡೆಯುವ ತಾಕತ್ತು ಕೂಡ ಇರಲ್ಲ, ಅಷ್ಟೊಂದು ನಶೆಯಲ್ಲಿ ಈತ ಇರ್ತಾನೆ. ಕೊನೆಗೆ ಡೋರನ್ನು ಓಪನ್ ಮಾಡಿದಾಗ ಒಂದು ನೆರಳು ಪಾಸಾದ ಹಾಗೆ ಆಗುತ್ತೆ. ಯಾರು ಇಲ್ಲ ಎಂದು ಮತ್ತೊಪಾಸ್ ಬರ್ತಾನೆ. ನಂತರ ಮತ್ತೆ ಡೋರ್ ನಾಕ್ ಆದಾಗ ಹೋಗಿ ಬಾಗಿಲು ತೆಗಿತಾನೆ. ಆಗ ಆತನ ಕಣ್ಣಿಗೆ ಕಾಣಿಸುವುದು ವಿಚಿತ್ರ ರೂಪದ ಒಬ್ಬ ಮನುಷ್ಯ, ಫುಲ್ ರಕ್ತ ರಕ್ತ ಆಗಿರುವಂತಹ ಆತನ ದೇಹ. ಈತ ನೋಡಿ ತುಂಬ ಭಯದಿಂದ ಕೆಳಕ್ಕೆ ಬೀಳ್ತಾನೆ ಈ ಗಂಗಾಧರ್. ರಾಜೀವ್ ವಾಯ್ಸ್ ಅಲ್ಲಿ ಬರುತ್ತೆ, ಶಾಕ್ ಆಯ್ತಾ ನನ್ನನ್ನು ನೋಡಿ, ನಾನು ನಿನ್ನ ಗೆಳೆಯ ಕಣೋ, ಎಂಥ ಮೋಸ ಮಾಡಿದೆ ನೀನು ನನಗೆ ಎನ್ನುವುದಾಗಿ ರಾಜೀವ್ ಹೇಳ್ತಾನೆ. ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ ಎಂಬುದಾಗಿ ಹೇಳ್ತಾ ಆತನನ್ನು ಕೂಡ ರಾಜೀವ್ ಸಾಯಿಸ್ತಾನೆ. ಕೊನೆಗೆ ಆ ಒಂದು ಮನೆ ಸ್ಮಶಾನ ರೀತಿ ಆಗಿರುತ್ತೆ. ಯಾರು ಕೂಡ ಅಲ್ಲಿ ವಾಸವಿರುವುದಿಲ್ಲ. ಕೊನೆಗೆ ಆ ಒಂದು ಮನೆಗೆ ಸಂಬಂಧಿಕರಾಗಿರುವವರು ಇದನ್ನು ಬ್ರೋಕರ್ಗೆ ಒಪ್ಪಿಸ್ತಾರೆ. ನಂತರ ಈ ಒಂದು ಬ್ರೋಕರ್ಗೆ ಸರಿಸಮಾನಾಗಿ ಒಂದು ಮಹಿಳೆ ಹಾಗೂ ಚಿಕ್ಕ ಮಗು ನಮಗೆ ಮನೆ ಬೇಕೆನ್ನುವುದಾಗಿ ಕೇಳಿ ಬರ್ತಾರೆ. ಆಗ ಬ್ರೋಕರ್ ಹೇಳ್ತಾರೆ, ನಿಮಗೆ ಕಡಿಮೆ ದುಡ್ಡಲ್ಲಿ ಒಳ್ಳೆ ಮನೆಯನ್ನು ಕೊಡಿಸ್ತೀನಿ ಎಂಬುದಾಗಿ ಹೇಳ್ತಾರೆ. ಅಂದರೆ ಕಡಿಮೆ ದುಡ್ಡು ಅಂದರೆ ಏನು ಸರ್, ವ್ಯವಸ್ಥೆಯಾಗಿ ಇದೆ ಅಲ್ವಾ ಎನ್ನುವುದಾಗಿ ಕೇಳ್ತಾರೆ. ಎಲ್ಲ ವ್ಯವಸ್ಥೆನೂ ಇದೆ ಅಮ್ಮ ಅಂತ ಹೇಳಿ ಆ ಒಂದು ಮನೆಯನ್ನು ತೋರಿಸ್ತಾರೆ. ಅದನ್ನು ನೋಡಿದ ತಕ್ಷಣ ಆ ಮಹಿಳೆಗೆ ತುಂಬ ಖುಷಿಯಾಗುತ್ತೆ. ಆ ದಿನ ರಾತ್ರಿ ಆ ಮಹಿಳೆ ಅಲ್ಲಿಗೆ ಬರ್ತಾರೆ. ಅದಾದ ನಂತರ ಮನೆ ಒಳಗೆ ಬಂದಾಗ ಅವರಿಗೆ ವಿಚಿತ್ರ ಅನಿಸುತ್ತೆ. ಇಲ್ಲಿ ಬೇರೆ ಯಾರೋ ಇದ್ದಾರೆ ಎನ್ನುವ ಒಂದು ಕಲ್ಪನೆ ಅವಳಿಗೆ ಮೂಡುತ್ತೆ. ಆದರೆ ಆ ಒಂದು ಚಿಕ್ಕ ಮಗು ಆ ಒಂದು ಸೋಫಾ ಮೇಲಿರುವಂಥ ಒಂದು ಚಿಕ್ಕ ಗೊಂಬೆಯನ್ನು ನೋಡಿ, ಅಮ್ಮ ಅದು ಯಾರ ಗೊಂಬೆ, ಅದು ನನಗೆ ಬೇಕು ಎನ್ನುವುದಾಗಿ ಹೇಳ್ತಾರೆ. ಆಗ ಆ ಮಹಿಳೆ ಮೊದಲು ಇದ್ದವ್ರದ್ದೇ ಆಗಿರುತ್ತೆ, ತಗೋ ನೀನು ಎನ್ನುವುದಾಗಿ ಹೇಳ್ತಾಳೆ. ನಂತರ ಬೇಸ್ಮೆಂಟಿಂದ ಒಂದು ಮಗು ಕೂಗುವ ಹಾಗೆ ಶಬ್ದ ಕೇಳಿಸೋಕೆ ಶುರುವಾಗುತ್ತೆ. ಇದನ್ನು ಕೇಳಿ ಸ್ವಲ್ಪ ಭಯಭೀತರಾಗಿ ಹೋಗ್ತಾರೆ. ಆದರೆ ಅಲ್ಲಿ ಯಾರೂ ಇರಲ್ಲ. ನಂತರ ಶುರುವಾಗುತ್ತೆ ಬಿರುಗಾಳಿ, ಬಾಗಿಲು ಬಡಿತಾ ಇರುವಂಥದ್ದು, ಮೈನ್ ಡೋರ್ ನಾಕ್ ಆಗುವಂಥ ಶಬ್ದ, ಇದೆಲ್ಲ ಒಟ್ಟಿಗೆ ಆಗೋಕೆ ಶುರುವಾಗುತ್ತೆ. ಇದನ್ನು ನೋಡಿದ ಮಹಿಳೆ ತುಂಬ ಶಾಕ್ ಆಗ್ತಾಳೆ. ನಂತರ ಬಾಗಿಲನ್ನು ನಾಕ್ ಮಾಡ್ತಾ ಬಾಗಿಲನ್ನು ತೆಗೀರಿ ತೆಗೀರಿ ಅಂತ ಹೇಳುತ್ತಾ ಮನುಷ್ಯ ಕೂಗ್ತಾ ಇರ್ತಾನೆ. ನಂತರ ಈ ಮಹಿಳೆ ಆ ಬಾಗಿಲನ್ನ ಓಪನ್ ಮಾಡಿ ಹೊರಗಡೆ ಹೋಗ್ತಾಳೆ. ಹೊರಗಡೆ ಹೋಗಿದ್ರೆ ಒಬ್ಬ ಹಾಲು ಹಾಕುವ ವ್ಯಕ್ತಿ, ಆ ಒಂದು ಮನೆಯವರಿಗೆಲ್ಲ ಹಾಲನ್ನು ಹಾಕುವುದು ಅದೇ ವ್ಯಕ್ತಿ ಆಗಿರ್ತಾನೆ. ಈ ಮನೆಯಲ್ಲಿ ನೀನು ಇರುವುದು ಕ್ಷೇಮವಲ್ಲ, ನೀನು ಇವತ್ತೇ ಇಲ್ಲಿಂದ ಹೋಗು, ಇಲ್ಲ ಅಂದರೆ ನೀನು ಜೀವಂತವಾಗಿ ಈ ಮನೆಯಿಂದ ಹೋಗುವುದಿಲ್ಲ, ಇದನ್ನು ಸ್ಮಶಾನದ ಮನೆ ಅಂತಾನೆ ಕರೀತಾರೆ ಎಂಬುದಾಗಿ ಆ ಒಬ್ಬ ಮನುಷ್ಯ ಹೇಳ್ತಾಳೆ. ಇದನ್ನು ಆ ಮನುಷ್ಯ ಹೇಳಿದ್ರು ಕೂಡ ಈ ಮಹಿಳೆ ನಂಬೋಕೆ ಹೋಗಲ್ಲ. ಇವನು ಯಾರೋ ಹುಚ್ಚ ಇರಬೇಕು ಎಂದು ಮನೆಯೊಳಗೆ ಬರ್ತಾಳೆ. ಮನೆಯೊಳಗೆ ಬಂದ ತಕ್ಷಣ ತನ್ನ ಮಗು ಕಾಣಿಸ್ತಾ ಇರಲ್ಲ. ಬೇಸ್ಮೆಂಟಿಂದ ಅಮ್ಮ ಅಮ್ಮ ಅನ್ನೋ ಕಿರುಚ ಸೌಂಡ್ ಕೂಡ ಕಾಣಿಸುತ್ತೆ. ಇದನ್ನು ಕೇಳಿಸ್ತಾ ಇದ್ದ ಹಾಗೆ ಅವಳು ಓಡಿ ನೋಡೋಕೆ ಹೋಗ್ತಾಳೆ. ಪ್ರತ್ಯಕ್ಷವಾಗ್ತಾನೆ ರಾಜೀವ್. ಆ ಒಂದು ಮಗುನ ಇಟ್ಕೊಂಡು, ನಿನ್ನ ಮಗು ಆಲ್ರೆಡಿ ಸತ್ತೋಗಿದೆ, ನನ್ನ ಮಗುವಿಗೆ ಆಟ ಆಡೋದಕ್ಕೆ ನಿನ್ನ ಮಗು ಬೇಕೇ ಬೇಕು, ನೀನು ಕೂಡ ನನ್ನ ಹೆಂಡತಿ ಜೊತೆ ಇರು ಎಂಬುದಾಗಿ ಅವಳನ್ನು ಕೂಡ ಸಾಯಿಸ್ತಾನೆ ರಾಜೀವ್. ಕೊನೆಗೆ ಅಲ್ಲಿ ಸ್ಮಶಾನ ಮತ್ತೆ ಶುರುವಾಗುತ್ತೆ. ಈ ಒಂದು ಸ್ಟೋರಿಯಿಂದ ಅರ್ಥ ಆಗೋದು ಇಷ್ಟೇ guys. Moral of the story ಏನಂದರೆ, ಎಷ್ಟೇ ನಂಬಿಕಸ್ಥ ಗೆಳೆಯನಿದ್ದರೂ ಕೂಡ ದುಡ್ಡಿನ ವ್ಯಾಮೋಹಕ್ಕೆ ಬಿದ್ದರೆ ಅದೇನೇ ಆದರೂ ನಂಬಿಕೆ, ಪ್ರೀತಿ, ವಿಶ್ವಾಸ ಇದು ಯಾವುದು ಕೂಡ ಅವರ ಮಧ್ಯೆ ಇರುವುದಿಲ್ಲ. ಬರೀ ದುಡ್ಡೊಂದೇ ಇರುತ್ತೆ. ದುಡ್ಡೇ ದೊಡ್ಡಪ್ಪ ಅಷ್ಟೇ. ನೀವು ಯಾವತ್ತೂ ದುಡ್ಡಿಗೋಸ್ಕರ ಮೋಹಗೊಳ್ಬೇಡಿ. ನಿಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಗೆಳೆಯ ನಿಮ್ಮ ಜೊತೆ ಇದ್ದರೆ ಆತನನ್ನು ಯಾವತ್ತೂ ಕಳ್ಕೊಂಬೇಡಿ ಅಂತ ಹೇಳ್ತಾ ಈ ಒಂದು ಕಾಲ್ಪನಿಕ ಕಟ್ಟುಕತೆಯನ್ನು ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ Yuvapadukone. Thank you.